ಹಾಯ್ ಎಲ್ಲ ದೇವ ಜನರಿಗೆ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆಗಳು. ಪ್ರಿಯ ದೇವ ಮಗುವೆ, ಹೇಗಿದ್ದಿ? ನೀನು ಕಾರಣವಿಲ್ಲದೆ ದ್ವೇಷಿಸಲ್ಪಡ್ತಾ ಇದ್ದೀಯಾ? ಕಾರಣವಿಲ್ಲದೆ ವಿರೋಧಿಸಲ್ಪಡ್ತಾ ಇದೀಯಾ? ನಾನು ಯಾವ ಕಾರಣಕ್ಕಾಗಿ ಈ ರೀತಿಯಾಗಿ ಜನರಿಂದ ಅವಮಾನಕ್ಕೆ ಒಳಗಾಗುತ್ತಿದ್ದೇನೆ ಎಂಬುದಾಗಿ ಬಹಳಷ್ಟು ಕಳವಳಕ್ಕೆ ಒಳಗಾಗಿದ್ದೀಯಾ? ಪ್ರಿಯ ದೇವ ಮಗುವೆ, ನೀನು ಇಂದು ಯಾವ ಸ್ಥಿತಿಯಲ್ಲಿದ್ದೀಯಾ? ನಿನ್ನನ್ನು ವಿರೋಧಿಸುವವರು ಅನೇಕರಿದ್ದಾರ? ನಿನಗೆ ನಿಂದೆ, ಅವಮಾನ, ಅಪಮಾನಗಳು ಹೆಚ್ಚಾಗಿವೆಯಾ? ನೀತಿವಂತನಿಗೆ ಅನೇಕ ಸಾರಿ ಇಂಥ ಮಾರ್ಗಗಳಲ್ಲಿ ಹಾದು ಹೋಗ್ಬೇಕಾಗ್ತದೆ. ನೀನ್ ಕೆಲವು ಸಾರಿ ನಂಬಿಗಸ್ತನಾಗಿದ್ರು ಸಹ, ಕೆಲವು ಸಾರಿ ನೀತಿವಂತನಾಗಿದ್ರು ಸಹ, ನೀನ್ ಮಾಡುವಂತದ್ದು ಸರಿಯಾಗಿದ್ರು ಸಹ, ನೀನು ಅನೇಕ ಸಾರಿ ನಿಂದಿಸಲ್ಪಡ್ತಿ, ಅವಮಾನಿಸಲ್ಪಡ್ತಿ, ತುಚ್ಛೀಕರಿಸಲ್ಪಡ್ತಿ. ಹಾಗಾದ್ರೆ ಇಂಥ ಸಮಯದಲ್ಲಿ ನೀನು ಏನು ಯೋಚಿಸ್ತಾ ಇದ್ದೀಯ? ಪ್ರಿಯ ದೇವ ಮಗುವೇ, ಲೋಕದಲ್ಲಿ ಅನೇಕ ಜನರು ದೇವರಿಗಾಗಿ ಬದುಕಿದವರಿಗೆ ಆದಂತಹ ಸ್ಥಿತಿ ಇದೇ ಆಗಿರುತ್ತೆ. ಬೈಬಲ್ ಅಲ್ಲಿ ಮಹಾ ಅರಸನು ಎಂಬುದಾಗಿ ಅನಿಸಿಕೊಂಡಂತ ದಾವೀದನ ಜೀವಿತದಲ್ಲಿ ಒಂದು ಘಟನೆ ನಡೀತದೆ. ಅದೇನಂದ್ರೆ, ತನ್ನ ಮಗನಾದ ಅಬ್ಸಲೋಮನಿಂದ ತಾನು ಓಡಿ ಹೋಗುವಂತ ಸ್ಥಿತಿ ಅವನ ಜೀವನದಲ್ಲಿ ಬಂದು ಒದಗಿ ಬಿಡುತ್ತದೆ. ಮೂರನೆಯ ಕೀರ್ತನೆಯಲ್ಲಿ ಅದರ ಒಂದು ಅನುಭವವನ್ನ ಕೀರ್ತನೆಗಾರನಾದ ದಾವೀದನು ಬರೆಯುವಂತವನಾಗಿದ್ದ. ಪ್ರಿಯ ದೇವ ಮಗುವೆ, ಜಾಗ್ರತೆ ಕೇಳಿಸ್ಕೊ. ಒಂದನೇ ವಚನದಲ್ಲಿ ಹೇಳ್ತಾನೆ, ನನ್ನನ್ನು ಕಳವಳಪಡಿಸುವವರು, ನನ್ನ ವಿರೋಧವಾಗಿ ನಿಂತವರು ಅನೇಕರು ಎಂಬುದಾಗಿ ಹೇಳ್ತಾ ಇದ್ದಾನೆ. ಹಾಗಾದ್ರೆ ನಿಜವಾಗ್ಲೂ ದಾವೀದನು ಅಲ್ಲಿ ವಿರೋಧಿಸಲ್ಪಡ್ಲಿಕ್ಕೆ ಯಾವ್ದಾದ್ರು ಕಾರಣವಿತ್ತ? ನಿಜವಾಗ್ಲೂ ಅವನು ಕಳವಳಕ್ಕೆ ಒಳಪಡುವಂತ ರೀತಿಯಲ್ಲಿ ಯಾವ್ದಾದ್ರು ಕಾರಣ ಇತ್ತ? ಅವನು ನಿಜವಾಗ್ಲೂ ದೇವರಿಂದ ಕೈಬಿಡಲ್ಪಟ್ಟಿದ್ದಾನೆ ಎಂಬುದಾಗಿ ಇನ್ನೊಬ್ಬನು ನಿರ್ಣಯಿಸುವ ಹಾಗೆ ಏನಾದ್ರೂ ಕಾರಣ ಇತ್ತ? ಯಾವುದೇ ಕಾರಣ ಇರಲಿಲ್ಲ. ಪ್ರಿಯ ದೇವ ಮಗುವೆ, ಕೇಳಿಸ್ಕೊಳ್ರಿ. ತನ್ನ ಸ್ವಂತ ಮಗನಾದ ಅಬ್ಸಲೋಮನು ತನ್ನ ತಂದೆಗೆ ವಿರೋಧವಾಗಿ ಎದ್ದು ತನ್ನ ತಂದೆಯ ಸೈನ್ಯವನ್ನ, ತನ್ನ ತಂದೆಯ ಸೈನ್ಯಾಧಿಪತಿಗಳನ್ನ, ತನ್ನ ತಂದೆಯ ಎಲ್ಲ ಅಧಿಕಾರಿಗಳನ್ನ ತನ್ನ ಕಡೆ ತಿರುಗಿಸಿಕೊಂಡು, ಅದರಲ್ಲಿ ಅನೇಕ ಮಹಾಯಾಜಕರನ್ನ ತನ್ನ ಕಡೆ ತಿರುಗಿಸಿಕೊಂಡು, ದೇವರು ನೇಮಿಸಿದಂತ ಅಧಿಕಾರಕ್ಕೆ ವಿರೋಧವಾಗಿ ಅವನು ತನ್ನ ತಂದೆಗೆ ವಿರೋಧವಾಗಿ ಹೇಳುವವನಾಗಿದ್ದಾನೆ. ಅಲ್ಲಿ ದಾವೀದನು ಯಾವುದೇ ಅಪರಾಧ ಮಾಡಿರಲಿಲ್ಲ, ದೇವರು ನೇಮಿಸಲ್ಪಟ್ಟ ಅಧಿಕಾರದಲ್ಲಿದ್ದನು ಅಷ್ಟೇ. ಆದ್ರೆ ಅವನ ಸ್ವಂತ ಮಗನಿಂದಲೇ ಇಂಥ ಒಂದು ದೊಡ್ಡ ಕೃತ್ಯಕ್ಕೆ ಒಳಗಾದ್ನು ದಾವೀದನು. ದಾವೀದನು ಯಾವುದೇ ತಪ್ಪು ಮಾಡದೇ ಇದ್ದಾಗ್ಯೂ ಸಹ ತನ್ನ ಅಧಿಕಾರವನ್ನ ಕಳೆದುಕೊಂಡ, ತನ್ನ ರಾಜ್ಯವನ್ನ ಕಳೆದುಕೊಂಡ, ತನ್ನ ಸ್ವಂತ ಮಗನಿಂದಲೇ ಅವಮಾನಕ್ಕೆ ಒಳಗಾಗಿ ಓಡಿ ಹೋಗಬೇಕಾಯಿತು. ತಲೆ ತಗ್ಗಿಸಿದವನಾಗಿ ಅಡವಿಗೆ ಓಡಿ ಹೋಗಬೇಕಾಯಿತು. ಅದರ ನಂತರದಲ್ಲಿ ಜನರು ಸುಮ್ಮನೆ ಇದ್ರ? ಅವನಿಗೆ ವಿರೋಧವಾಗಿ ಅನೇಕರಿದ್ರು, ಅವನ್ನ ಕಳವಳ ಪಡಿಸ್ತಾ ಇದ್ರು, ಅವನಿಗೆ ವಿರೋಧವಾಗಿ ಅನೇಕರು ಕೆಲಸ ಮಾಡ್ತಾ ಇದ್ರು. ಅವನ್ ನೋಡುವಂತ ಪ್ರತಿಯೊಬ್ಬರು ಸಹ ತನ್ನ ಮಗನಾದ ಅಬ್ಸಲೋಮನಿಗೆ ತನ್ನ ತಂದೆಯಾದ ದಾವೀದನಿರುವಂತ ಸ್ಥಳವನ್ನು ತಿಳಿಸುವವರಾಗಿ, ತನ್ನ ತಂದೆಯನ್ನು ಹೇಗಾದ್ರೂ ಮಾಡಿ ಕೊಲ್ಲಿಸಬೇಕಂತ ವಿರೋಧವಾಗಿ ಕುತಂತ್ರ ಮಾಡಿ ಕಳವಳ ಪಡಿಸುವಂತ ಜನರು ಅನೇಕರಾಗಿದ್ರು. ನೀವು ಆಲೋಚನೆ ಮಾಡ್ಕೊಳ್ಳಿ, ದಾವೀದನಲ್ಲಿ ಹೋದಾಗ ಅನೇಕರು ಹೇಳ್ಕೊಂಡಂತ ಒಂದು ದೊಡ್ಡ ವಿಷಯ ಏನಪ್ಪಾ ಅಂದ್ರೆ, ದೇವರ ಸಹಾಯ ಅವನಿಗಿಲ್ಲ ಎಂಬುದಾಗಿ. ನೋಡಿ, ಇಸ್ರಾಯೇಲರು ಎರಡು ರೀತಿಯಲ್ಲಿ ಜನರು ಇದ್ರು. ಒಂದು ದೇವರ ಸಹಾಯದಿಂದ ಬದುಕುವಂತ ಜನರು, ಇನ್ನೊಂದು ರೀತಿಯ ಜನರು ದೇವರ ಸಹಾಯವಿಲ್ಲದೆ ಬದುಕುವಂತ ಜನರು. ದೇವರ ಸಹಾಯವಿಲ್ಲದೆ ಬದುಕುವಂತ ಜನರು ಅಬ್ಸಲೋಮನ ಸಂಗಡದಲ್ಲಿದ್ರು, ಅಬ್ಸಲೋಮನ ಪಂಗಡದಲ್ಲಿದ್ರು. ಆದ್ರೆ ದೇವರ ಸಹಾಯದಿಂದ ಬದುಕುವಂತ ಜನರು ದಾವೀದನ ಪಂಗಡದಲ್ಲಿದ್ರು, ದಾವೀದನ ಜೊತೆಗಿರ್ಬೇಕೆಂಬುದಾಗಿ ಬಯಸ್ತಾ ಇದ್ರು. ಅಂತ ಜನರನ್ನು ಸಹ ಕುಗ್ಗಿಸೋದಕ್ಕೋಸ್ಕರವಾಗಿ ಒಂದು ಸುದ್ದಿ ಹಬ್ಬಿಸಲ್ಪಡ್ತಾ ಇದ್ದ. ಸುದ್ದಿ ಏನಪ್ಪಾ ಅಂದ್ರೆ, ದಾವೀದನಿಗೆ ದೇವರ ಸಹಾಯವಿಲ್ಲ, ದಾವೀದನಿಗೆ ದೇವರ ಸಹಾಯ ಇದೆ ಎಂಬುದಾಗಿ ದೇವರ ಸಹಾಯವನ್ನು ನಂಬಿಕೊಂಡು ಬದುಕುವಂತವರೇ, ನಿಮ್ಮ ನಿರೀಕ್ಷೆಯನ್ನ ಬಿಟ್ಬಿಡ್ರಿ, ಇನ್ನೆಂದಿಗೂ ಸಹ ನಿಮ್ಮ ಅರಸನು ಅಬ್ಸಲೋಮನ್ ಎಂಬುದಾಗಿ ಒಂದು ಸುದ್ದಿಯನ್ನು ಹಬ್ಬಿಸ್ತಾ ಇದ್ರು. ಆದ್ರೆ ದಾವೀದನೇನ್ ಹೇಳ್ತಾ ಇದ್ದಾನೆ ಗೊತ್ತಾ ನಿಮಗೆ? ಮೂರನೇ ವಚನಕ್ಕೆ ಬಂದಾಗ, ಕರ್ತನೇ, ನನ್ನ ಗುರಾಣಿ ನೀನೇ, ನನ್ನ ಗೌರವಕ್ಕೆ ಆಧಾರನು, ನನ್ನ ಘನವು ನೀನೇ, ನನ್ನ ತಲೆಯನ್ನು ಎತ್ತುವಂತೆ ಮಾಡುವವನು ನೀನೇ. ಈ ವಾಕ್ಯವನ್ನು ಜಾಗ್ರತೆ ಕೇಳಿಸ್ಕೊಳ್ಳಿ, ಬಹಳ ಜಾಗ್ರತೆ ಕೇಳಿಸ್ಕೊಳ್ಳಿ. ಈ ಮಾತನ್ನು ಹೇಳ್ತಾ ಇರೋದು ದಾವೀದನು. ದಾವೀದನು ಎಂತ ಸ್ಥಿತಿಯಲ್ಲಿ ಹೇಳ್ತಾ ಇದ್ದಾನಂದ್ರೆ, ಅವನು ಅಡವಿಯಲ್ಲಿ ಎಲ್ಲರಿಂದ ಕೈಬಿಡಲ್ಪಟ್ಟವನಾಗಿ, ರಾಜ್ಯವನ್ನ ಕಳೆದುಕೊಂಡವನಾಗಿ, ಎಲ್ಲರಿಂದ ತುಳಿಯಲ್ಪಟ್ಟವನಾಗಿ, ನಿಂದಿಸಲ್ಪಟ್ಟವನಾಗಿ, ಅವಮಾನಿಸಲ್ಪಟ್ಟವನಾಗಿ, ಇವನಿನ್ನೆಷ್ಟೇ ಇನ್ನೇನು ಬರೋದಿಕ್ಕೆ ಸಾಧ್ಯ ಇಲ್ಲ ಎಂಬುದಾಗಿ ಶಪಿಸಲ್ಪಟ್ಟು ಅಡವಿಗೆ ಕಳಿಸಲ್ಪಟ್ಟ ದಾವೀದನು ಈಗ ಹೇಳ್ತಾ, ನೀ ನನ್ನ ಗುರಾಣಿ, ನಿನ್ನ ಘನ, ನನ್ನ ಗೌರವಕ್ಕೆ ಆಧಾರ ನೀನು, ನನ್ನ ತಲೆಯನ್ನೆತ್ತುವಂತೆ ಮಾಡುವವನು ನೀನು ಎಂಬುದಾಗಿ. ಈಗ ದಾವೀದನ್ಗೆ ರಕ್ಷಿಸಲ್ಪಡೋದಕ್ಕೆ ಅಥವಾ ಕಾಪಾಡೋದಕ್ಕೆ ಯಾವ ಸೈನ್ಯ ಇರೋದಿಲ್ಲ, ದೇವರೇ ಅವನಿಗೆ ಗುರಾಣಿಯಾಗಿದ್ದ. ಮತ್ತೆ ಅವನು ಹೇಳ್ತಾನೆ, ನನ್ನ ಘನ ಅಥವಾ ಗೌರವಕ್ಕೆ ಆಧಾರ ಎಂಬುದಾಗಿ. ನೋಡಿ, ಲೋಕದಲ್ಲಿ ನಿಮ್ಮನ್ನ ಗೌರವಿಸಬೇಕಾದ್ರೆ ಲೋಕ ದೃಷ್ಟಿಯಲ್ಲಿ ಏನಾದ್ರೂ ಇರಲೇಬೇಕು. ನಿಮ್ಮ ಹತ್ರ ಹಣ ಇದ್ರೆ ನಿಮಗೆ ಗೌರವ ಬರ್ತದೆ, ನಿಮ್ಮ ಹತ್ರ ಬಲ ಇದ್ರೆ ಗೌರವ ಬರ್ತದೆ, ನಿಮ್ಮ ಸೌಂದರ್ಯ ಇದ್ರೆ ಗೌರವ ಬರ್ತದೆ, ನಿಮಗೆ ಜ್ಞಾನ ಇದ್ರೆ ಗೌರವ ಬರ್ತದೆ. ಅಂದ್ರೆ ಲೋಕದಲ್ಲಿ ಏನಾದ್ರೂ ಹಣ, ಆಸ್ತಿ, ಅಧಿಕಾರ, ಬಲ ಏನಾದ್ರೂ ಇದ್ರೆ ನಿಮಗೆ ಗೌರವ ಬರುವಂತದ್ದಾಗಿದೆ. ಇವು ಯಾವ ಇಲ್ಲ ಅಂದ್ರೆ ಮನುಷ್ಯನಿಗೆ ಯಾವುದೇ ರೀತಿಯ ಬೆಲೆಗಳು ಇರ್ಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ದಾವೀದನ್ ಹೇಳ್ತಾನೆ, ಕರ್ತನೇ, ನನ್ನ ಗೌರವಕ್ಕೆ ಆಧಾರ ನೀನು. ಒಬ್ಬ ಮನುಷ್ಯನಿಗೆ ಹಣ ಇತ್ತು ಅಂದ್ರೆ ಆ ಹಣ ಆಧಾರವಾಗಿ ಅವನು ಶ್ರೀಮಂತನೆಂಬುದಾಗಿ ಎಣಿಸಲ್ಪಡ್ತಾನೆ. ಒಬ್ಬ ವ್ಯಕ್ತಿಗೆ ಸೌಂದರ್ಯ ಇದ್ರೆ ಅವನ ಗೌರವಕ್ಕೆ ಸೌಂದರ್ಯ ಆಧಾರವಾಗಿ ಸೌಂದರ್ಯವಂತನು, ಸೌಂದರ್ಯವಂತಳು ಎಂಬುದಾಗಿ ಗೌರವಿಸಲ್ಪಡ್ತಾಳೆ. ಒಬ್ಬ ವ್ಯಕ್ತಿಗೆ ಜ್ಞಾನ ಇರೋದಾದ್ರೆ ಜ್ಞಾನ ಆಧಾರದಿಂದ ಈ ಮನುಷ್ಯನು ಜ್ಞಾನಿ ಎಂಬುದಾಗಿ ಗೌರವಿಸಲ್ಪಡ್ತಾನೆ. ಹಾಗಾದ್ರೆ ಈ ಲೋಕದ ಹಣ, ಈ ಲೋಕದ ಆಸ್ತಿ, ಈ ಲೋಕದ ಸೌಂದರ್ಯ, ಈ ಲೋಕದ ಬಲ, ಈ ಲೋಕದ ಯಾವುದೇ ಸಂಗತಿ ಇಲ್ಲದೆ ಗೌರವಿಸಲ್ಪಡಲಿಕ್ಕೆ ಲೋಕದಲ್ಲಿ ಸಾಧ್ಯವಿಲ್ಲ. ಆದ್ರೆ ನೀತಿವಂತರಾಗಿ ಜೀವಿಸುವಂತ ಅನೇಕ ದೇವರ ಮಕ್ಕಳು ಅವರ ಬಳಿಯಲ್ಲಿ ಯಾವುದೂ ಇರೋದಿಲ್ಲ. ಹಣ, ಆಸ್ತಿ, ಸೌಂದರ್ಯ, ಜ್ಞಾನ, ಬಲ, ಗೌರವ ಯಾವುದು ಇರೋದಿಲ್ಲ. ಅವರ ಬಳಿಲಿರೋದು ದೇವರು ಮಾತ್ರವೇ. ನೋಡಿ, ಇಲ್ಲಿ ದಾವೀದನು ಹೇಳ್ತಾ ಇದ್ದಾನೆ, ನನ್ನ ಗೌರವಕ್ಕೆ ಆಧಾರ ನೀನು, ನನ್ನ ಘನ ನೀನು ಎಂಬುದಾಗಿ. ಒಬ್ಬ ಮನುಷ್ಯ ಹಣ ಇದ್ದು ಅವನು ಶ್ರೀಮಂತನು ಎಂಬುದಾಗಿ ಗೌರವಿಸಲ್ಪಡೋದಾದ್ರೆ, ಒಬ್ಬ ಮನುಷ್ಯ ಜ್ಞಾನವುಳ್ಳವನಾಗಿ ಅವನು ಜ್ಞಾನಿ ಎಂಬುದಾಗಿ ಗೌರವಿಸಲ್ಪಡೋದಾದ್ರೆ, ಒಬ್ಬ ಮನುಷ್ಯ ಅಧಿಕಾರವುಳ್ಳವನಾಗಿ ಅಧಿಕಾರದಲ್ಲಿ ಗೌರವಿಸಲ್ಪಡೋದಾದ್ರೆ, ಒಬ್ಬ ಮನುಷ್ಯ ಬಲ ಇದ್ದು ಬಲದಲ್ಲಿ ಗೌರವಿಸಲ್ಪಡೋದಾದ್ರೆ, ಇಂದು ದೇವರುಳ್ಳ ನಾವು ಇನ್ನೆಷ್ಟರ ಮಟ್ಟಿಗೆ ಗೌರವಿಸಲ್ಪಡ್ಬೋದು? ನೀವು ಒಂದ್ಸಾರಿ ಆಲೋಚನೆ ಮಾಡ್ಕೊಳ್ರಿ. ಲೋಕದಲ್ಲಿ ಇವತ್ತಿರುವಂತ ಜನರ ಬಳಿಲಿರುವಂತ ಹಣ, ಆಸ್ತಿ, ಬಲ, ಜ್ಞಾನ, ಇದೆಲ್ಲ ಬೆಳ್ಳಿ, ಬಂಗಾರ, ವಜ್ರ, ವೈಡೂರ್ಯ ಇದೆಲ್ಲ ದೇವರು ಸೃಷ್ಟಿ ಮಾಡಿದ್ದು. ದೇವರು ಇವೆಲ್ಲವುಗಳಿಗೂ ಸೃಷ್ಟಿಕರ್ತನು. ಇವುಗಳನ್ನ ಇಟ್ಕೊಂಡವರು ಲೋಕದಲ್ಲಿ ಗೌರವಿಸಲ್ಪಡೋದಾದ್ರೆ ಇವುಗಳನ್ನು ಸೃಷ್ಟಿಸಲ್ಪಟ್ಟಂತ ದೇವರನ್ನು ಇಟ್ಕೊಂಡಂತ ನಾವೆಷ್ಟರ ಮಟ್ಟಿಗೆ ಗೌರವಿಸಲ್ಪಡಬಹುದು. ಇವತ್ತು ಲೋಕದ ದೃಷ್ಟಿಯಲ್ಲಿ ನೀನು ಗೌರವಿಸಲ್ಪಡ್ಲಿಕ್ಕೆ ಬೇಕಾದಂತ ಹಣ, ಆಸ್ತಿ, ಜ್ಞಾನ, ಬಲ, ಐಶ್ವರ್ಯ ನಿನ್ನ ಬಳಿಯಲ್ಲಿ ಇಲ್ಲದೇ ಇರಬಹುದು. ಆದ್ರೆ ಇವೆಲ್ಲದಕ್ಕೂ ಮೂಲ ಕಾರಣದ ದೇವರು ನಿನ್ನ ಬಳಿಯಲ್ಲಿದ್ದಾನೆ. ದಾವೀದನ ಅದನ್ನೇ ಹೇಳ್ತಾನೆ, ನನ್ನ ಬಳಿಯಲ್ಲಿ ಅರಮನೆ ಇಲ್ಲ, ನನ್ನ ಬಳಿಯಲ್ಲಿ ರಾಜ್ಯ ಇಲ್ಲ, ನನ್ನ ಬಳಿ ಸೈನ್ಯ ಇಲ್ಲ, ನನ್ನ ಬಳಿ ಅಧಿಕಾರಿಗಳಿಲ್ಲ, ನನ್ನ ಬಳಿ ನೀನಿದ್ದಿ, ನೀನು ನನ್ನ ಗೌರವಕ್ಕೆ ಆಧಾರ, ನೀನು ನನ್ನ ಸನ್ಮಾನಕ್ಕೆ ಮೂಲನು ಎಂಬುದಾಗಿ ದಾವೀದನ್ ಹೇಳುವವನಾಗಿದ್ದಾನೆ. ಪ್ರಿಯ ದೇವ ಮಗುವೇ, ಹಾಗಾದ್ರೆ ಇವತ್ತು ನೀನು ನಿಂದಿಸಲ್ಪಡ್ತಾ ಇದ್ಯಾ, ನೀನು ಅವಮಾನಿಸಲ್ಪಡ್ತಾ ಇದ್ಯಾ, ನೀನ್ ತಿರಸ್ಕರಿಸಲ್ಪಡ್ತಾ ಇದ್ಯಾ, ನೀನ್ ಲೋಕ ದೃಷ್ಟಿಯಲ್ಲಿ ತುಚ್ಛವಾಗಿ ಕಾಣಲ್ಪಡ್ತಾ ಇದ್ಯಾ, ಚಿಂತಿಸಬೇಡ. ನಿನ್ನನ್ನ ದೇವರು ತಲೆ ಎತ್ತುವಂತೆ ಮಾಡುವವನಾಗಿದ್ದಾನೆ. ದಾವೀದನ ಜೀವನದಲ್ಲಿ ಏನು ಇಲ್ಲದೆ ಇದ್ದಾಗ ದಾವೀದನ್ ಹೇಳ್ತಾನೆ, ನನ್ನ ಗೌರವಕ್ಕೆ ಆಧಾರ ನೀನು, ನನ್ನ ಘನ ನೀನು ಎಂಬುದಾಗಿ ಹೇಳ್ತಾನೆ. ಆಮೇಲೆ ಹೇಳ್ತಾನೆ, ನನ್ನ ತಲೆಯನ್ನು ಎತ್ತುವಂತೆ ಮಾಡುವವನು ನೀನೇ ಎಂಬುದಾಗಿ. ಪ್ರಿಯ ದೇವ ಮಕ್ಕಳೇ, ಕೊಂಚ ದಿನ ಜನರು ನಿಮ್ಮನ್ನ ತಲೆ ತಗ್ಗಿಸ್ಲಿಕ್ಕೆ ಬಿಡ್ರಿ, ಕೊಂಚ ದಿನ ಸಮಸ್ಯೆಗಳು ನಿಮ್ಮನ್ನ ತಲೆ ತಗ್ಗುವಂತೆ ಬಿಡ್ರಿ, ಕೊಂಚ ದಿನ ಜನರು ನಿಮ್ಮ ಮೇಲೆ ಇರ್ಲಿಕ್ಕೆ ಬಿಡ್ರಿ, ಕೊಂಚ ದಿನ ಸಮಸ್ಯೆಗಳು ನಿಮ್ಮನ್ನ ತಲೆ ಮೇಲೆ ಇರ್ಲಿಕ್ಕೆ ಬಿಡ್ರಿ. ಒಂದು ದಿನ ನಿಮ್ಮ ತಲೆ ಅವರಿಗಿಂತಲೂ ಮೇಲೆ ಎತ್ತಲ್ಪಡ್ತದೆ, ಅವರಿಗಿಂತಲೂ ಮೇಲೆ ಎತ್ತಲ್ಪಡ್ತದೆ. ಯಾಕೆ ದೇವರು ನಿನ್ನ ಜೀವನದಲ್ಲಿ ಇವೆಲ್ಲವುಗಳು ಸಹ ತಲೆ ಏರುವಂತೆ ಮಾಡ್ತಾ ಇದ್ದಾನಂದ್ರೆ ಅದಕ್ಕೆ ಕಾರಣ, ಒಂದು ದಿನ ನೀನು ಅದಕ್ಕಿಂತಲೂ ಮೇಲೆ ಹೋಗ್ತೀಯ ಎಂಬುದನ್ನು ನಿನಗೆ ತಿಳಿಸೋದಕ್ಕೋಸ್ಕರವಾಗಿ ಅವೆಲ್ಲವುಗಳು ನಿನ್ನ ಮೇಲೆ ಬರಲಿಕ್ಕೆ ದೇವರ ಅನುಮತಿ ಮಾಡಿಕೊಡ್ತಾ ಇದ್ದಾರೆ. ಚಿಂತೆ ಮಾಡಬೇಡ, ದೇವರು ನಿನ್ನ ಮೇಲೆ ಎತ್ತೇ ಎತ್ತುತ್ತಾನೆ. ಇಂದು ಎಲ್ಲಾ ಪರಿಸ್ಥಿತಿಗಳು ನಿನ್ನ ಮೇಲೆ ಕಾಣಿಸಲ್ಪಡ್ಲಿ, ಎಲ್ಲಾ ನಿಂದೆ ಅಪಮಾನಗಳು ನಿನ್ನ ಮೇಲೆ ಹೊರಿಸಲ್ಪಡ್ಲಿ, ನಿನ್ನ ಮೇಲೆ ಅವಮಾನಗಳು ಕಾಣಲ್ಪಡ್ಲಿ, ಆದ್ರೆ ಚಿಂತಿಸಬೇಡ. ನೀನ್ ನಂಬಿಗಸ್ತನಾಗಿದ್ದೀಯಾ, ನೀನ್ ದೇವರಿಗೆ ಮಹಿಮೆ ತರೋ ರೀತಿಯಲ್ಲಿ ಜೀವಿಸ್ತಾ ಇದ್ಯಾ, ನೀನ್ ದೇವರ ಮಗುವಾಗಿ ಬದುಕ್ತಾ ಇದ್ಯಾ, ಹಾಗಾದ್ರೆ ನಿನ್ನನ್ನ ದೇವರು ಮೇಲೆತ್ತೇ ಎತ್ತುತ್ತಾನೆ, ನಿನ್ನನ್ನು ಮೇಲೆ ಎತ್ತೇ ಎತ್ತುತ್ತಾನೆ. ಇಂದು ಅದು ನಿನಗೆ ದೊಡ್ಡದಾಗಿ ಕಾಣಿಸ್ಬೋದು, ಮುಂದೊಂದು ದಿನ ನೀನು ಅದಕ್ಕೆ ದೊಡ್ಡವನಾಗಿ ಕಾಣಿಸ್ತೀಯ, ನೀನು ಅದಕ್ಕೆ ದೊಡ್ಡವಳಾಗಿ ಕಾಣಿಸ್ತೀಯ. ಇವತ್ತಿನ ನಿಂದೆ, ಅವಮಾನ, ಅಪಮಾನಗಳು ನೋಡಿ ಕುಗ್ಗಿ ಹೋಗ್ಬೇಡ. ಇವತ್ತಿನ ತಿರಸ್ಕಾರಗಳು ನೋಡಿ ಕುಗ್ಗಿ ಹೋಗ್ಬೇಡ. ಜನರನ್ನ ಬೇಡ ಅಂತ ಅಂದು ಹೋದದ್ದನ್ನ ನೋಡಿ ಸೋತ್ ಹೋಗ್ಬೇಡ. ಒಂದು ದಿನ ಅವರ ಮುಂದೆ ನಿಲ್ಲುವಂತ ದಿನಗಳು ಬಂದೇ ಬರ್ತದೆ. ದೇವರನ್ನ ತೆಗೆದುಕೊಂಡು ನಿಲ್ಲಿಸೇ ನಿಲ್ಲಿಸ್ತಾನೆ. ನಂಬಿಗಸ್ತರನ್ನ ದೇವರು ಬಿಟ್ಟಿದ್ದು ಚರಿತ್ರೆಯೇ ಇಲ್ಲ. ದೇವರು ನಂಬಿಗಸ್ತರನ್ನ ತೊರೆದಿದ್ದು ಚರಿತ್ರೆಯೇ ಇಲ್ಲ. ನಿನ್ನನ್ನ ದೇವರು ಚರಿತ್ರೆಯಾಗಿ ಮಾಡ್ಲಿಕ್ಕೆ ಸಮರ್ಥನಾಗಿದ್ದಾನೆ. ನಿನ್ನನ್ನ ಕಾಯುವುದ್ರ ಮುಖಾಂತರ, ನಿನ್ನನ್ನ ಎತ್ತುವುದ್ರ ಮುಖಾಂತರ, ನಿನ್ನ ಬಲಪಡಿಸುವುದ್ರ ಮುಖಾಂತರ ನಿನ್ನನ್ನ ಚರಿತ್ರೆಯಲ್ಲಿಟ್ಟು ಆ ಚರಿತ್ರೆಯನ್ನು ಓದುವಂತ ಜನರಿಗೆ ಗೊತ್ತಾಗುವಂತ ಒಂದು ದೊಡ್ಡ ಸಾಕ್ಷಿಯಾಗಿ ದೇವರು ನಿನ್ನನ್ನು ಇಡುವಂತವನಾಗಿದ್ದಾನೆ. ಮುಂದೊಂದು ದಿನ ನೀನು ಅನೇಕರಿಗೆ ಉತ್ತೇಜನವಾಗಿ, ಅನೇಕರಿಗೆ ಪ್ರೋತ್ಸಾಹವಾಗಿ, ಅನೇಕರಿಗೆ ಬಲಗೊಳ್ಳಿಕ್ಕೆ ಆಧಾರವಾಗಿ ನಿನ್ನನ್ನು ದೇವರು ಇಡ್ಲಿಕ್ಕಿದ್ದಾನೆ. ಹಾಗಾಗಿ ಸೋತೋಗ್ಬೇಡ, ಧೈರ್ಯವಾಗಿರು. ದೇವರನ್ನ ಕೈ ಬಿಡೋದಿಲ್ಲ, ಕಾಪಾಡ್ತಾನೆ, ಬಲಪಡಿಸ್ತಾನೆ, ಮುನ್ನಡೆಸ್ತಾನೆ. ಧೈರ್ಯದಿಂದಿರು, ಹೆಮ್ಮೆಯಿಂದಿರು, ನೀನೊಬ್ಬ ಕ್ರಿಸ್ತನ ಹಿಂಬಾಲಕನಾದ ಕ್ರೈಸ್ತನೆಂದು. ಆಮೇನ್.